Welcome to my channel. ಇವತ್ತಿನ ವಿಡಿಯೋದಲ್ಲಿ ಜಾಸ್ತಿ ಎಡಿಟಿಂಗ್ ಮಾಡಲ್ಲ, ಹೇಗಿದೆಯೋ ಹಾಗೆ ನ್ಯಾಚುರಲಾಗಿ ಹಾಕ್ತೀನಿ. ಜಾತ್ರೆ ವಿಡಿಯೋ ಅಂತ ಹಾಕಿದ್ನಲ್ವ, ಅದರ ನೆಕ್ಸ್ಟ್ ಡೇ ವಿಡಿಯೋ ಇದಾಗಿರುತ್ತೆ.
ಹಂಗೆ ನಂಗೆ ಅರ್ಧ ಇಡ್ಲಿ ತಿಂದ ಅವಳಲ್ಲಿ.
ಚೀಲ ಚೀಲ ಚೀಲ.
ಅದು ನಿಧಿಗಂಡಾಗ ಆಗಲ್ಲ ಬಿಡು, ಆಕಿ ಹೊಡೆದ್ಲು.
ಅದು ತಿನ್ನಲ್ಲ ಚಲೋ ಅಲ್ಲೇ ತಿನ್ನಂದ್ರೆ ತಿನ್ನಲ್ಲ. ಹೊರಗೆ ಕೂತ್ಕಂತ, ಹೊರಗೆ ಕೂತ್ಕಂತ.
ಉಣ್ಸಿದೆ. ಎಲ್ಲಿ?
ನಾನು ಹೊರಗೆ ಕೂತ್ಕೊಂಡು ನಾನು ತಿಂದ್ರ ನಾನು ಹೊರಗೆ ಕೂತ್ಕಂತ ಚೇರ್ ಹಾಕಿ ರೋಡಿಗೆ ನೋಡಿ ಚೇರ್ ಹಾಕಿ ಕೂತ್ಕಂತ.
ಏನ್ ತಿರುಗುತ್ತಪ್ಪ ಯಪ್ಪ, ಅಲ್ಲಿ ಹೋಗ್ ಬಂದ, ಎಲ್ಲಿಗೆ ಹೋಗ್ ಬಂದ?
ನಾವು ಹೋಗ್ಬಿಡ್ತು ನೋಡಿ ಬಸ್ ಸ್ಟ್ಯಾಂಡಿಗೆ, ನಡ್ಕೊಂಡು ಹೋಗ್ಬಿಡ್ತು ನೋಡಿ ನಾನು ಅಂತ. ಇಲ್ಲ ಆಯ್ತು ಹಂಗ ಕುಂದ್ರ ಕುಂದ್ರ ಅಂತಂದೆ. ನೋಡ ಅಂತ ಹೋಗ್ಬಿಡ್ತು ನೋಡ ಅಂತಂದ. ಬಸ್ ಸ್ಟ್ಯಾಂಡಿಗೆ ಚಳಿ ಆದ್ರೆ ಬಸ್ ಬರ್ತಾ ಹತ್ಕೊಂಡು ಹೋಗಂತಂದ್ರ ಪಾಪ ಇಲ್ಲೇ ಐತೆ ಅದ ಅಂತಾನ.
ಮೊದಲನೇ ಕ್ಲಿಪ್ಪಿಂಗ್ ಬಂದು ಆ ವಿಡಿಯೋದಲ್ಲಿ ಆ್ಯಡ್ ಮಾಡಬೇಕಿತ್ತು, ಮಿಸ್ ಆಗಿತ್ತು. ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನೀವೇನಾದರೂ ಆ ವಿಡಿಯೋ ನೋಡಬೇಕಂದ್ರೆ ಟೈಟಲ್ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಟೈಟಲ್ ಗೊತ್ತಾಗಲಿಲ್ಲ ಅಂದರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ ಸಾಕಷ್ಟು ವಿಡಿಯೋಗಳನ್ನು ನೋಡ್ಬೋದು.
ಅಲ್ಲ, 5 ಕೊಟ್ರ 5. ಅವಾಗ ಜಗ್ಗಿ ಮಲ ಸರ್ಬತ್ ಮಾಡ್ಕೊಳ್ತೀನಿ. ಅವಾಗ 20 ರೂಪಾಯಿಗೆ 3 ಕೊಟ್ಟಿನಿ.
ನವಿಲು ಇಳಿಗೆ ಅದು.
ಇದು ಏನು
ಬೆಳ್ಳುಳ್ಳಿ ಶೇಂಗಾನು.
ಹಿಂಗಾಗಿ ಧೃತಿ ಬರ್ತಾಳ ಅಂತ ಸುಳ್ಳು.
ಮನೆ ಮುಂದೆ ನಿಂಬೆ ಗಿಡಗಳಿದಾವೆ, ಒಂದು 4-5 ಗಿಡದಲ್ಲೇ ಹಣ್ಣಾಗಿ ಉದುರಿರುವಂಥದ್ದು ಅದು. ಇವತ್ತು ನಾಳೆ ಯಾರಾದರೂ ಬೆಂಗಳೂರಿಗೆ ಹೋದರೆ ತೊಗೊಂಡು ಹೋಗಿ ಬರುತ್ತಂತ ಕವರೆಲ್ಲ ಹಾಕಿ ಇಟ್ಟಿರುವಂಥದ್ದು.
ಅಷ್ಟೇ.
ಬೆಳಗ್ಗೆ ಎದ್ದು ನಮ್ಮ ಮನು ನಾನು ಪಾತ್ರೆ ತೊಳೆದ್ವಿ. ನಮ್ಮ ಅತ್ತಿಗೆ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ.
ಲೈಟ್ ಇಲ್ಲ.
ಇದಕ್ಕೆ ಹಾಕಿದ್ನೆ ಇದು ಟಾರ್ಚ್ ಹಾಕಿಬಿಟ್ರೆ ನ್ಯಾಚುರಲ್ಲೇ ಕಾಣಲ್ಲ, ಅದು ಚೇಂಜ್ ಆಗಿಬಿಡುತ್ತೆ ಕಲರ್.
ಹ್ಮ್.
ನೀನು ಚೆಂದ ಕಾಣ್ತವೆ ಹ್ಯಾಂಗಿಂಗ್ಸು, ನಂಗೆ ಬೇಸರ ಕಾಣಲಿಲ್ಲ ಅವು, ಅದಕ್ಕೆ ಚೇಂಜ್ ಮಾಡಿಬಿಟ್ಟೆ ಅವತ್ತು. ಚೆಂದ ಕಾಣ್ತಾವೆ ನಿನಗೆ, ಸಣ್ಣ ಕಿವಿ ಅಲ್ಲ. ಒಲೆ ಹರಿತೆ. ತಿಂಡಿ ರಾಶಿ ಫ್ರಿಜ್ ಮೇಲೆ ಐತೆ.
ನಾನು home toor ಆಲ್ರೆಡಿ ಮಾಡಿದ್ದೀನಿ. ಇದು ನಮ್ಮ ಮನೆ, ದೇವ್ರ ಮನೆ. ನಾಗರ ಪಂಚಮಿ ದಿನ ಮೊದಲನೇ ದಿನ ಹಾಲು ಹಾಕ್ತೀವಿ ನಾವು, ಬೆಲ್ಲದ ಹಾಲು ಹಾಕ್ತೀವಿ. ನೆಕ್ಸ್ಟ್ ಡೇ ಬಿಳಿ ಹಾಲು ಹಾಕ್ತೀವಿ. ಇದು ಬೆಲ್ಲದ ಹಾಲು ಹಾಕಿದ ದಿನ. ಇವತ್ತು ಬಿಳಿ ಹಾಲು ಹಾಕಬೇಕು. ಸಂಜೆ ಆಗಿದ್ದರಿಂದ ಮಕ್ಕಳಿಗೆ ಏನು ಕೊಡ್ಸೋಕ್ಕಾಗಲಿಲ್ಲ. ತಂಗಿ ಮಕ್ಕಳಿಗೆಲ್ಲ ಏನೇನು ಬೇಕು ಕೊಡ್ಸ್ಕೊಂಬಂದರು. ಚಿರು
ಇದು ಸನ್ಸೆಕ್ಸ್ ಅಂದ್ರೆ ಬಿತ್ತಾರೆ ಬೀಳಕತ್ತೈತಿ ಫುಲ್.
ಪೇಂಟಾ ಕ್ಲಿಪ್ಪ? ಸರಿ.
ಅಮೇರಿಕನ್ ಪ್ರಾಬ್ಲಮ್ ಆರ್ಥಿಕತೆ ಇದಾಯ್ತಂತ.
ಅದು ಒಂದೇ ಹಿಡ್ಕಂತದ.
ಹೌದು,
ಅದೇ ಏನಾಗಲ್ಲ ಜನಕ್ಕೆ
ಹಾ, ಯುದ್ಧ ಆಗ್ತೈತೆ ಅಂತ ಹಣಪಟ್ಟು ಸಾಲ ಆಗ್ಬಿಡುತ್ತೆ ಅಂತ ಅಮೇರಿಕ.
ಅಕ್ಕಿ ಕೊಟ್ಟು ಮತ್ತೆ
ಬಟ್ ನಮ್ GDP growth ಚಲೋ ಐತೆ, ಅದಕ್ಕೇನಾಗಲ್ಲ.
ತಾ.
ನಮ್ಮ ಗ್ರೋತ್ ಅದ್ರ ಮೇಲೆ ಡಿಪೆಂಡ್ ಆಯ್ತಲ್ಲ.
ಯಾರು ಬೇಡ, ಅಕ್ಕಿಗೆ ಬೇಡ, ಅಕ್ಕಿ ಸಣ್ಣಕೇನ
ತಂದೆ
ಅಮೇರಿಕನ್ ಆರ್ಥಿಕ ಫುಲ್.
ಅಲ್ಲ, ಇದೇಡು ಉಲ್ಟಾ ಪಲ್ಟಾ ಇವ, ಅದು ಹಿಡ್ಕೊಳ್ಳೋದು, ಇದು ಹಿಡ್ಕೊಳ್ಳೋದು.
ಇಲ್ಲ, ಗನ್ ಹಿಡ್ಕೊಂಡ್ಬಿಟ್ಟಿತ್ತು. ಗನ್ನ ಹಿಡ್ಕೊಂಡೆ ಮನಿಗ್ ಹೋಗಂಬಾ ಮನಿಗ್ ಹೋಗಂಬಾ ಅಂತ.
ಹಾ, ಗನ್ ತರ್ಲಿಲ್ಲ ಯಾಕಕ್ಕಿ?
ಮತ್ತೆ ತಾನೇ ಅಲ್ಲಿಟ್ಬಿಟ್ಟು ಮೊಬೈಲ್ ತಗೊಂಡ್ಲು.
ಹಾ, ಬ್ಯಾಕ್. ಹಾ, ಚಯ್ಯ ಚಯ್ಯ ಚಯ್ಯ.
ಅದೇ ಹಿಂಗ್ ಮಾತಾಡೋದು ಲ್ಯಾಂಡ್ ಲೈನ್ ಅದು ಅಲ್ಲೇ ಅಂತಂದ್ಲು. ಈಗ ತಗೊಂಡ್ಲು.
ಅಲ್ಲಮ್ಮ, ಇದೈತೆ ಮನ್ಯಾಗ.
ಹಾಕ್ಲಿ.
ತಡಿ ತೋರಿಸ್ತೀನಿ ತಡಿ.
ಅವ
ಎಲ್ಲೈತೆ ತಡಿ ಅದು.
ಕಾಣಲ್ಲ ಕಾಣಲ್ಲ.
ನನಗೆ ತೋರಿಸು, ನಾನು ಕಾಣ್ತಾ ಇಲ್ಲ ಅಂತ ಹಠ ಮಾಡ್ತಾ ಇತ್ತು.
ಏನದ
ನಾನು ಹೊರಗಡೆ ಬಂದೆ ತೋರಿಸಿ. ಕವರ್ ಅಂತ ಬಿಚ್ಚಿ ಕೊಡು.
ಏನವದ ಇದೆಲ್ಲ ಗಾಳಿ ತುಂಬಿರ್ತಾರ ಶರೀರ ಎಲ್ಲ, ಶರೀರ ಎಲ್ಲ ಈ ಗಾಳಿ ದಾಟ ಅಯ್ಯ ನಿನ್ನಷ್ಟೈತದ.
ನೀನು ತಗೊಂಡಿಯಾ? ಓ, ಕಲರ್. ಇದು ಮೋದಿಯವ್ರ ಕಡೆಯಿಂದ ಮನೆ ಮನೆಗೆ ಕಾವೇರಿ ನೀರು ಬರುತ್ತೆ ಅಂತ ಹೇಳಿದ್ರಲ್ವ, ಅದು ಇದು ನಮ್ಮ ಮನೆಗೂ ಬಂದಿದೆ, ಅಂದರೆ ತವ್ರ ಮನೆಗೆ. ನೆಕ್ಸ್ಟು ನಮ್ಮ ಧೃತಿ ಬಂದ್ಲು, ಆಟ ಆಡೋಣ ಬಾ ಅಂತ ಅವಳ ಜೊತೆ ಸ್ವಲ್ಪ ಆಟ ಆಡಿದೆ. ಏನು ಹಾಕಿದೆಮ್ಮ? ಈರುಳ್ಳಿ ಸೊಪ್ಪು,
ಅಶ್ವಿನಿ, ಇವಕ್ಕೆಲ್ಲ ಒಂದೊಂದು ಊಟ ಹಾಕಮ್ಮಿ ಇದಕ್ಕೆ ಏನಂತಂದು.
ನೋಡ ಹೆಂಗ,
ಏ ಮಿಕ್ಸಿ ಪ ಇದು ಹಿಂಗೆ ಇಟ್ಬಿಡು ನೀಟಾಗಿ. ಮಿಕ್ಸಿ ಇದು ಈ ತರ ಇರ್ಬೇಕು ಮಿಕ್ಸಿ. ತಡಿ, ನಾವು ಸೆಟ್ ಮಾಡ್ತೀವಿ ತಡ್ರಿ.
ನೋಡ ಹೆಂಗ
ಸಾಸರ್.
ನೋಡು ಇದ್ರಾಗ ಇದು.
ಹ್ಮ್.
ನೆಕ್ಸ್ಟ್ ಇವತ್ತು ಬಿಳಿ ಹಾಲು ಹಾಕಬೇಕು.
ಅಮ್ಮ ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ನಂದು ಕೂಡ ಸ್ನಾನ ಆಗಿದೆ. ಇವಾಗ ಅಮ್ಮ ನಾನು ಹಾಲು ಹಾಕ್ತೀವಿ. ನೆಕ್ಸ್ಟು ಯಾರೆಲ್ಲ ಸ್ನಾನ ಮಾಡ್ತಾರೋ ಅವರು ಹಾಲು ಹಾಕುವಂಥದ್ದು. ಬೆಳ್ಳಿ ನಾಗಪ್ಪ ಇದು. ಮೊದಲೆಲ್ಲ ನಾಗರಕಲ್ಲು ಅಂತ ಇರ್ತಾಯಿತ್ತು, ಅಲ್ಲಿ ಹೋಗಿ ಹಾಕಿ ಬರ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಇವಾಗಂತೂ ದೂರ ಎಲ್ಲೂ ಹೋಗಲ್ಲ, ಮನೇಲೇ ಬೆಳ್ಳಿ ನಾಗಪ್ಪನ ತಂದಿದ್ದಾರೆ ನಮ್ಮಮ್ಮ. ಹಾಗಾಗಿ ಮನೇಲೇ ಬೆಳ್ಳಿ ನಾಗಪ್ಪನಿಗೆ ಹಾಲು ಹಾಕುವಂಥದ್ದು. ನೆಕ್ಸ್ಟು ಬೇರೆಯವರೆಲ್ಲ ಹಾಲು ಹಾಕ್ತಾರೆ. ಹೇಳ್ತಾ ಹಾಕಬೇಕು ಎಲ್ಲರ ಪಾಲು ಅಂತ. ಮನೇಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಹೆಸ್ರು ಹೇಳ್ಕೊಂಡು ಹಾಕುವಂಥದ್ದು. ಅಂದರೆ ಅಮ್ಮ, ಅಣ್ಣ, ತಮ್ಮ ಈ ಥರ ಹೇಳ್ಕೊಂಡು ಹಾಲು ಹಾಕಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ನಮ್ಮ ತಂಗಿ ಮನೆಗೆ ಹೋಗ್ತಾಯಿದ್ವಿ. ರೆಡಿಯಾಗಿದ್ದೀನಿ ನಾನು. ನಮ್ಮ ತಂಗಿಯವರು ಹೊಸ ಮನೆ ಕಟ್ಟಿಸಿದ ಮೇಲೆ ನಾನು ಹೋಗಿರಲಿಲ್ಲ, ಗೃಹ ಪ್ರವೇಶಕ್ಕೂ ಕೂಡ ಹೋಗಿರಲಿಲ್ಲ. ಹಾಗಾಗಿ ತಂಗಿ ಮನೆಗೆ ಹೋಗಿ ಬರೋಣ, ಹೋಗಿ ಬಂದು ಸಾಯಂಕಾಲ ಬೆಂಗಳೂರಿಗೆ ಹೋಗೋಣ ಅಂತ. ಉಲ್ಟಾ ಕಾಣುತ್ತಾ? ಆಮೇಲೆ ಸೀದಾ ಬರ್ತದೆ.
ಏನು?
ಸರಿ, ಉಲ್ಟಾ ಕಾಣಂಗಾಗೈತಲ್ಲ, ಆಮೇಲೆ ಬರ್ತದೆ ಸೀದಾ. ದನ ಕರುಗಳಿದ್ದವ್ರಿಗೆ ದನದ ಶೆಡ್ಡು ಅಂತ ಬರುತ್ತೆ ಗೌರ್ಮೆಂಟ್ ಕಡೆಯಿಂದ. ಆ ಶೆಡ್ಡು ನಮ್ಮ ಅಪ್ಪ ಅವರ ಹೆಸ್ರಿಗೆ ಬಂದಿದೆ. ಅದು ರೆಡಿ ಆದಮೇಲೆ ನೋಡಿರಲಿಲ್ಲ, ನೋಡ್ಕೊಂಬರೋಣ ಅಂತ ಅಮ್ಮ ನಾನು ತಂಗಿ ಹೊರಟಿದ್ದೀವಿ. ನಮ್ಮ ತಮ್ಮ ಹೊಲಕ್ಕೆ ಹೋಗಿದ್ದಾರೆ ನಮ್ಮ ಅಪ್ಪಾಜಿಯವ್ರನ್ನ ಬಿಟ್ಟು ಬರೋದಕ್ಕೆ. ನಮ್ಮ ತಮ್ಮ ಬಂದಮೇಲೆ ಬೈಕ್ ಮೇಲೆ ನಮ್ಮ ತಂಗಿ, ನಾನು, ನಮ್ಮ ತಮ್ಮ ತಂಗಿಯವ್ರ ಮನೆಗೆ ಹೋಗ್ತೀವಿ.
ಅಲ್ಲಿ ತೆಗಿಬೇಡ, ಅಲ್ಲಿ ತೆಗಿಬೇಡ. ಉಂಡಿತೀನಿ ಬರ್ರಿ. ಆಗ್ಲಿ ಆಗ್ಲಿ. ಮಳೆ ಬರಟೊತ್ತಿಗೆ ಬಂದೆ ನಿನ್ನೆ.
ಬಂದಮ್ಮ, ಅದ ಬಂದ್ ಮನೆ ಕಂಡು ಮಳೆ ಬಂದು.
ಬಾರಿ ಬಂತು, ಅಜ್ಜಿ ಬಂತು. ಅಲ್ಲೊಂದು ಹುಡುಗಿ ಐತಲ್ಲ, ಈ ಬಸಿಗಮ್ಮಲ್ಲ.
ಮಾಡಕತ್ತೀನಿ.
ಆಗಿಲ್ಲ ನಡಿ. ಅಜ್ಜಿ ಫಲ ಸಿಕ್ಕೈತೆ ಫಲ.
ಮೆಲ್ಲಕ್ ಮೆಲ್ಲಕ. ಕಾಲು ಪಲ್ ಸಿಗಾಕೊಂಡಿದ್ದು.
ಅದೇ ಫಲ ಸಿಕ್ಕಿತಲ್ಲ ನಿನ್ನೆ, ಉಡಿ ತುಂಬಿದ್ನಲ್ಲ, ಉಡಿ ಉಡಿ ತುಂಬಿದಲ್ಲ.
ಆರಾಮ್ ನೋಡವ.
ನಿನ್ ಮಗಳು ಬಾರಿ, ನಿನ್ ಮಗಳು ತಾತ ತಾತ ಅಂತ ಅಲ್ಲಿ ಪುರಂತಿಗೆರ ಆಡಕತ್ತಾರ. ಈಕಿ ಹೋಗ್ಯಾಳಲ್ಲಿ ಬಾಳೆಹಣ್ಣು ಇಸ್ಕೊಂಬರಕ.
ಪ್ಲಾಸ್ಟರ್ ಮಾಡಲಿಲ್ಲನು ಬಗ್ಗೆ
ನೋಡು, ಹಿಂಗ್ ಮಾಡ್ಯಾರ. ಪ್ಲಾಸ್ಟರ್ ಮಾಡ್ಬಾರ್ದು ಇಷ್ಟೇ.
ಏ ಪ್ಲಾಸ್ಟರ್ ಮಾಡಿದ ನಾ ಸಿಮೆಂಟ್ ನಿಂದಿರ್ತೈತೆ.
ಓ ನೆಕ್ಸ್ಟ್.
ಹ್ಞೂ, ನಾವು
ಅಲ್ಲ, ಇದು ತಳ ಹಾಸೋದೇನ್ ಬೇಕಾಗಿರ್ಲಿಲ್ಲ.
ತಳ ಕಾಂಕ್ರೀಟ್ ಹಾಕ್ಬೇಕಂತ.
ದನ
ಕಾಂಕ್ರೀಟ್ ಹಾಕ್ಬೇಕು ದನಕ್ಕೆ.
ನೆಕ್ಸ್ಟು ಜಾತ್ರೆ ಅಂದರೆ ಬಳೆ ಬಳೆ ಹಾಕೋರ್ಗೆ ಹೇಳಿದ್ರು, ಅಮ್ಮ ಬಂದಿದ್ದರು, ಎಲ್ಲರೂ ಬಳೆ ಹಾಕಿಸ್ಕೊಂಡ್ವಿ.
ಮುಖದಲ್ಲಿ ಕಪ್ಪು ಕಪ್ಪು ಕಲೆ ನಮಗೂ ಬಂದ್ಬಿಡುತ್ತೆ ನೋಡಿ ಎಲ್ಲ ತೆಗಿಗೆ.
ಅಂತ.
ಆಮೇಲೆ
ಏ ಹಂಗೆ ಮೂರ್ ಮೂರ್ ಲಕ್ಷ ಹೋಗಿ ಹಸಿ ಒಂದ್ ಮೂರ್ ಮೂರ್ ಹಾಕ್ಸನ್ ತಡಿ ತಡಿ ತಡಿ.
ನಿನ್ಗೆ ಎಲ್ಲಿ ಸಿಗ್ತೇವೆ ರಟ್ಟು?
ಜಾಸ್ತಿ ಸೈಜ್ ಇಲ್ಲ ನೀವು ಸಣ್ಣ
ಅದು ಕೆಲಸ.
ಇದು ಚಂದ ಕಾಣತ್ತೆ ಅಶಿ.
ಇದು ಮಮ್ಮಿಗೆ ತಗೊಂಡು.
ಯಾರಿಗೆ? ನಮ್ಮ ಹೋಗ. ಏ ಮೊನ್ನೆ ತಗೊಂಡ.
ಹಾಂ, ಆಯ್ತು.
ಹೋಗ್ತಾ ದಾರಿಲಿ ಬಜ್ಜಿ ಚೆನ್ನಾಗಿ ಮಾಡ್ತಾಯಿದ್ರು. ತಂಗಿ, ತಮ್ಮ, ನಾನು ಬಜ್ಜಿ ತಿನ್ಕೊಂಡು ನಮ್ಮ ಅತ್ತೆ ಮಾವನಿಗೆ ಬಜ್ಜಿ ತಗೊಂಡು, ಅಂದರೆ ನಮ್ಮ ತಂಗಿಯವರ ಅತ್ತೆ ಮಾವನಿಗೆ ಪಾರ್ಸಲ್ ಬಜ್ಜಿ ತಗೊಂಡು ಹೋದ್ವಿ.
ತಗಂಗೆ ಒಂದು
ಹ್ಞೂ ಸಖತ್ತಾಗಿದೆ ಮೆಣಸಿನ್ಕಾಯಿ ನೋಡಿದ್ರು.
ಬಿಸಿದೆ ಆತನ.
ಅಣ್ಣ, ಇನ್ನೊಂದು 20 ರೂಪಾಯಿ ಬಜ್ಜಿ ತಗಂತೀನಿ ನೋಡಿ.
ಹಂಗಾರೆ ಇನ್ನೊಂದು ತಗ ಹಂಗಾರೆ.
ಇನ್ನೊಂದು ತಗ.
ಅಲ್ಲ, ತಗರಿ ತಗರಿ ಅನ್ನಲ್ಲ, ತಗೋ. ಕವರ್ ತಗ.
ಕವರ.
ಹ್ಞೂ ಹ್ಞೂ ನಾಯಿ ನೋಡಿ ಹೆಂಗೆ ಕುಡಿತಿದ್ವಿ.
ನೋಡ್ದಾ?
ಆಗಲ್ಲನಾ?
ಹ್ಮ್ ಹ್ಮ್ ಮಾಡ.
ಜೇನು ನೋಡು.
ಜಾಸ್ತಿ ಇರ್ಬೇಕಲ್ಲಪ್ಪಿ.
ನೋಡಿ ಹುಡುಗರು ನೋಡಿ. ಹಾಂ ಆಯ್ತಾ, ಹಾಂ ಸರಿ ಸರಿ.
ಎಂಜಾಯ್ ಮಾಡಿ.
ಫೈನಲಿ ನಮ್ಮ ತಂಗಿಯವ್ರ ಮನೆಗೆ ಬಂದ್ವಿ. ನಮ್ಮ ಅತ್ತೆಯವರೆಲ್ಲ ಹೊರಗಡೆ ಹೋಗಿದ್ದಾರಂತೆ, ಅವ್ರಿಗೆ ಗೊತ್ತಿರಲಿಲ್ಲ ನಾವು ಹೋಗ್ತಿರೋದು.
10 ರೂಪಾಯಿ ಶೇರ್ ಮಾಡ್ತಾರಂತ ಮತ್ತೆ ಜೋಳ. ಹ್ಮ್.
ಬೆಂಗಳೂರಲ್ಲಿ 50 ರೂಪಾಯಿ ಕೇಸ್ ಕೊಟ್ರು ಕೊಡೋದು.
ಏನು ಬಿತ್ತಿರಪ್ಪ, ತೊಗರಿ ಬಿತ್ತಿದ್ದಂಗೆ ಕಾರ್ಚಿಕಾಯಿ ಇದೇ ಹೊಲ್ದಾಗ ಆತಾವ.
ಕಡೆ.
ಏ ಏಕದಸ್ ಅಲ್ಲಿ ಹೋಗ್ಬಿಟ್ರಿ. ಇದು ಏಕ ಬಾರಿಗೆ 12 ಎಕರೆ ಇರೋದು ಹೊಲ.
ಹಾಂ.
ಇಲ್ಲಿದ ಫೋಟೋ ಕಳಿಸಿದ್ಲು, ನೋಡಕ್ಕೆ ಅಂಜಿಕ್ ಬಂದಿತ್ತು ನನಗೆ.
ಏನು
ಮಲ್ಲಮ್ಮ ಕಕ್ಕಿದ ಹುಚ್ಚಿಗಿದ್ಲಲ್ಲ.
ಅವಾಗಲ್ಲ.
ಹ್ಞೂ.
ರೂಮ್ನಾಗ ಕೂಡಿ ರೂಮ್ನಾಗ ಚಿಲ್ಕ ಹಾಕ್ಕೊಂಬಿಟ್ಟು ನಾಗಮ್ಮ ಬಿಡ ನಾ ಮಕ್ಕಳಿಗೆಲ್ಲ ಚಿಲ್ಕ ಹಾಕ್ಬಿಟ್ಟು ಹೋಗ್ಬಿಟ್ಟ.
ಹಾಗೆ ಬನ್ನಿ, ತಂಗಿ ಮನೆ ಹೇಗಿದೆ ಎಲ್ಲ ತೋರಿಸ್ತೀನಿ. ಹಳ್ಳಿ ಕಡೆ ಇದೇ ಮನೆ, ಇದೇ ಥರ ಮನೆ. ಆಮೇಲೆ ಇಷ್ಟೇ ಮನೆ ಕಟ್ಟೋದಕ್ಕೆ ಹರಸಾಹಸ ಪಡಬೇಕಾಗತ್ತೆ. ಇದಕ್ಕೆ ಸುಮಾರು ಒಂದು 10 ಲಕ್ಷ ಖರ್ಚಾಗಿದೆ. 5 ಲಕ್ಷ ಸಾಲ ಮಾಡಿದ್ದಾರೆ, ಮಾಡಿದರು ಸಾಲ ಕೂಡ ತೀರಿದೆ ಇವಾಗ. ಹಳ್ಳಿಗಳ ಕಡೆ ಇದೇ ಥರ ಇರುತ್ತೆ ಮನೆಗಳು. ಸದ್ಯಕ್ಕೆ ನಮ್ಮ ಅತ್ತೆಯವರು ಇರ್ತಾರಲ್ವ, ಅತ್ತೆ ಮಾವ ಇಬ್ಬರೇ ಇರ್ತಾರೆ. ನಮ್ಮ ತಂಗಿ ಬಂದಾಗ ತಂಗಿಗೆ ಯಾವ ಥರ ಬೇಕೋ ಆ ಥರ ಮನೆ ರೆಡಿ ಮಾಡ್ಕೊತಾಳೆ. ಸದ್ಯಕ್ಕೆ ಬೆಂಗಳೂರಲ್ಲೇ ಇದ್ದಾರೆ, ಅವಾಗವಾಗ ಹೋಗಿ ಬಂದು ಮಾಡ್ತಾ ಇರ್ತಾರೆ. ಆರ್ಥಿಕವಾಗಿ ಚೆನ್ನಾಗಿರೋರು ಇನ್ನೂ ಚೆನ್ನಾಗಿ ಮನೆ ಕಟ್ಟಿಸ್ತಾರೆ. ಬಟ್ ಹಳೆ ಮನೆ ಬಿದ್ದೋಗಿತ್ತು. ಸದ್ಯದ ಪರಿಸ್ಥಿತಿಲಿ ಆರ್ಥಿಕವಾಗಿ ಅವರು ಸ್ಟೇಬಲ್ ಇರಲಿಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇನ್ವೆಸ್ಟ್ ಮಾಡಿ ಈ ಥರ ಮನೆಯನ್ನು ಕಟ್ಟಿಸಿದ್ದಾರೆ.
ಹೋಗಲ್ಲ. ಇವು ಎಷ್ಟು ಚಂದ ಇದ್ವು, ನೀವು ಟೈಲ್ಸ್ ಥರ ಇದ್ವು ನೋಡು ಕಲ್ಲು. ಅವ್ನು ಬ್ಯಾಸರ ಮಾಡ್ಕೊಂಡು ಹಚ್ಚ ನೋಡು ಲಾಸ್ಟಿಗೆ. ಬೇಕು ಬೇಡ ಕೈ ಹಿಡಿದು ಹಚ್ಚಾನ ಅಣ್ಣ.
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳಿದಾರಲ್ಲ ದೊಡ್ಡವರು, ಹಾಗಾಗಿ ಜಾಸ್ತಿ ಸಾಲ ಮಾಡಿ ತೊಂದರೆ ಎಲ್ಲ ಮಾಡ್ಕೊಳ್ಳೋದು ಬೇಡ ಅಂತ ಎಷ್ಟಿದೆಯೋ ಅಷ್ಟರಲ್ಲಿ ಮನೆಯನ್ನು ಕಟ್ಟಿದ್ದಾರೆ.
ಇಲ್ಲ.
ಅಲ್ಲಿ ನೋಡಿದ್ನಿಲ್ಲ, ಕೇಳ ಅವನು.
ಎಲ್ಲಿ? ಹ್ಞೂ.
ಇವನ್ ದಾರಿ ಬಂದು ಪ್ರಯೋಗ ಮಾಡ, ಅವನು ಪ್ರಯೋಗಕ್ಕೆ ಬಂದಿದ್ದ.
ಈಗ ನಾನು ಟೆರೆಸ್ ಮೇಲೆ ಹೊರಟಿದ್ದೀನಿ. ಮೇಲೆ ವ್ಯೂ ಹೇಗಿದೆ ನೋಡೋಣ ಬನ್ನಿ.
ಇರಲ್ಲ. ನಾನು ಹೇಳಿದ್ದು ಒಂದು 10,000 ಆದ್ರೂ ಪರವಾಗಿಲ್ಲ, ಮೇಂಡೋರಿಗೆ ಪ್ಲೈನ್ ಒಂದು ಬಾಗಿಲು ಏನು ಒಂದು ಇದು ಬೇಕಾಗಿಲ್ಲ. ನಮ್ಮ ಮನೆಗೆ ಐತಲ್ಲ ಬೆಂಗಳೂರಾಗ ಅದೇ ಬಾಗಿಲಿಗೆ.
ಹೊಸದಾಗಿ ದೇವಸ್ಥಾನ ಕಟ್ಟಿದ್ದಾರೆ, ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಹಳ್ಳಿಗಳ ಕಡೆ ಇದೇ ಥರ ಇದೆ. ಯಾಕಂದರೆ 6 ತಿಂಗಳಿಗೂ ವರ್ಷಕ್ಕೂ ಬೆಳೆ ಬರುತ್ತೆ, ಬೆಳೆ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಬಂದಿರುವಂಥ ದುಡ್ಡು ತಿರ್ಗಾ ಬೆಳೆ ಬರೋವರೆಗೂ ವ್ಯಯ ಮಾಡ್ತಾ ಇರಬೇಕು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ಜೀವನವನ್ನು ಮಾಡ್ತಾರೆ ಹಳ್ಳಿಗಳ ಕಡೆ. ಈ ಥರ ಇದೆ ನಮ್ಮ ತಂಗಿಯವರ ಊರು. ಚಿಕ್ಕದು, ತುಂಬ ಚಿಕ್ಕದು ಊರು.
ನೀರು ಯೂಸ್ ಆಗಲ್ಲ, ತುಂಬಿಸ್ತಾಳೆ ಹೊಟ್ಟೆ.
ಹ್ಞೂ ಇರ್ಲೇಳು.
ಮ್ಯಾಗ್ ಪಜ್ಜೆ ತೊಳೆದ್ ಇದನ್ನ ಮೊನ್ನೆ.
ಅದು ಹಿಡಿಕಿಲ್ಲ ಅದಕ್ಕೆ ಬಕೆಟಿಗೆ ಇಳಿದು.
ಏಸ್ ರಿಂಗಿದೇವು?
ಎಂಟು.
ಹತ್ತದಿ ಹಿಂಗೆ.
ಓಯ್.
ಎಂಟನ ಹತ್ತದೇವ.
ಹ್ಞೂ ನಮ್ಮ ಅತ್ತೆಯವರು ಬಂದರು, ಅವ್ರಿಗೆ ಅನುಕೂಲ ಆಗೋ ಥರ ವ್ಯವಸ್ಥೆ ಮಾಡಿಕೊಟ್ಟು ಬೆಂಗಳೂರಿಗೆ ಬಂದಿದ್ದಾರೆ. ಅವರು ಕೂಡ ಊರಲ್ಲಿದ್ದರೆ ಜೀವನ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ನಮ್ಮ ಮಾವ ಅವರು ಕೂಡ ಮನೇಲೇ ಇದ್ದರು ನಾವು ಹೋದಾಗ.
ಯಾವ್ದಾಗ?
ಹಾಂ, ಅದು ನಾರು
ತಿನ್ನೋದು ತಿನ್ನೋದು.
ಸಪ್ಪಗಿರುತ್ತದು, ಸಿಪ್ಪೆಗೆ ಅಂಟ್ಕೊಂಡಿರುತ್ತೆ. ಇನ್ನು ಹೊರಡ್ತೀವಿ ಅಂತ ರೆಡಿ ಆದ್ವಿ. ಹಾಗೆ ಹೋಗೋದು ಬೇಡ, ತಡೀರಿ ತಿಂಡಿ ಮಾಡ್ತೀನಿ ಅಂತ ಒಗ್ಗರಣೆ ಮಾಡ್ತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನಮ್ಮ ಅತ್ತೆಯವರು ಒಗ್ಗರಣೆ ಮಾಡ್ತಾ ಇದ್ದಾರೆ.
ನೀನು ಒಂದು ತುತ್ತು ತಿಂದು ಬಿಡವಾ.
ಯಾವ ರೇಂಜಿಗೆ ತಟ್ಟಿ ಯೂಸ್ ಆಗೈತೆ ನೋಡೋದು.
ಇದ.
ಅಂದರೆ ಹಳೇ ಕಾಲದ ಅದು.
ಹಾ, ಇದ್ರ ಮೇಲೆ ಹೆಸರು
ಹ್ಞೂ, ಮದುವೆಯಲ್ಲಿ ಕೊಟ್ಟಿದ್ದು.
ಹೆಸರು ಇಲ್ಲ, ಇದೆ ಯಾವುದು ತಗೊಂಡಿದ್ದು ಕಾಣುತ್ತದೆ.
ಅರಿಶಿಣ ಕಮ್ಮಿ ಕೇಳ.
ಹೆಸರಿಲ್ಲ ಅದಕ್ಕೆ.
ಹ್ಞೂ
ಆಕೆ ಹಾಕಲ್ಲ ಜಾಸ್ತಿ.
ಹ್ಞೂ ನೀರು ಹಾಕಿದ್ದೇನಮ್ಮ ಉಪ್ಪಿನಕಾಯಿ? ಬೇಡವ, ಇದನ್ನು ತಗೊಂತೀನಿ ಬಾ, ನೀನೇ ಸ್ವಲ್ಪ ತಿನ್ನಿ.
ಆಮೇಲೆ ಹೋಗು.
ನೆಕ್ಸ್ಟು ತಂಗಿ ಮನೆಯಿಂದ ಬಂದು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೊರಟ್ವಿ. ಅವತ್ತು ನೈಟ್ ಬರೋದಕ್ಕಾಗಲಿಲ್ಲ. ಇವರು ಕೂಡ ನಮ್ಮ ಮಾವ ಆಗಬೇಕು, ಅಂದರೆ ನಮ್ಮ ದೊಡ್ಡಪ್ಪರ ಮಗಳನ್ನು ಇವ್ರ ತಮ್ಮನಿಗೆ ಕೊಟ್ಟಿರುವಂಥದ್ದು. ಅವರು ಕೂಡ ಎಲ್ಲೋ ಹೊರಟಿದ್ರು, ಬಳ್ಳಾರಿಗೆ ಇಳ್ಕೊಂಡ್ರು. ನೆಕ್ಸ್ಟು ಬಳ್ಳಾರೀಲಿ ಇನ್ನೊಂದು ಬಸ್ಸು ಚೇಂಜ್ ಮಾಡಿ ಬೇರೆ ಬಸ್ಸಲ್ಲಿ ಕೂತಿದ್ದೀವಿ. ಸೀಟು ಎಲ್ಲಂದ್ರಲ್ಲಿ ಸಿಕ್ಕಿತ್ತು. ನಮ್ಮ ತಂಗಿ ಮಗಳು ಮಲ್ಕೊಂಡಿದ್ದಾಳೆ. ನಮ್ಮ ತಂಗಿ ಮಗಳು, ನಾನು, ನಮ್ಮ ತಂಗಿ 3 ಜನ ಬರ್ತಾಯಿದ್ದೀವಿ ಬೆಂಗಳೂರಿಗೆ. ಫೈನಲಿ ಬೆಂಗಳೂರಿಗೆ ರೀಚ್ ಆಗೋಷ್ಟೊತ್ತಿಗೆ 10:30 ಆಗಿತ್ತು ರಾತ್ರಿ. ನಮ್ಮ ತಂಗಿ ಮನೆಯವರು, ನಮ್ಮ ಮನೆಯವರು ಬರ್ತೀವಿ ಬೈಕ್ ತಗೊಂಡಂದರು. ಬೇಡ ಬೇಡ ಟೈಮ್ ಆಗಿದೆ, ನಮ್ಮ ಮನೆಯವ್ರಿಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಚಳಿ ಇದೆ, 10:30 ಆಗಿದೆ, ಬೇಡ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬರ್ತೀವಿ ಅಂತ ಹೇಳಿದ್ವಿ. ನಮ್ಮ ತಂಗಿ ಮಗಳು ತುಂಬ ಹೊಟ್ಟೆ ಹಸ್ದಿದೆ ಅಂತಿದ್ಲು. ಪಕ್ಕದಲ್ಲಿ ಯಾವುದು ಹೋಟೆಲ್ ಇಲ್ಲದೇ ಇರೋ ಕಾರಣ ಅಲ್ಲಿ ಪಿಜ್ಜಾ ಇತ್ತು, ಅದನ್ನೇ ತಿನ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬಂದ್ವಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನಮ್ಮ ಮನೆಯವರು, ನಮ್ಮ ತಂಗಿ ಮನೆಯವರು ಅನ್ನ, ಬೇಳೆ ಸಾರು, ಬೆಂಡೆಕಾಯಿ ಪಲ್ಯ ರೆಡಿ ಮಾಡಿಟ್ಟಿದ್ರು. ಬಂದು ಊಟ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ನಮ್ಮ ತಂಗಿ ಮನೆಯವ್ರನ್ನ ನಮ್ಮ ಮನೆಯವ್ರ ಜೊತೆ ಬಿಟ್ಟು ಹೋಗಿದ್ವಿ. ಅನಿವಾರ್ಯವಾಗಿ ಊರಿಗೆ ಹೋಗಬೇಕಾಗಿತ್ತು.